ನಾ ಪ್ರಥಮ ಬಾರಿ ಇಲ್ಲಿ ಈ ಮತಕ್ಷೇತ್ರಕ್ಕ ಚುನಾವಣೆ ನಿಂತಾಗ ನಾವು ಕೆರೆ ತುಂಬು ಯೋಜನೆ ಇದು ಮಾಡಿದಿರೋ, ರೂಪಿಸಿದಿರೋ ಕೂಡ. ನಮ್ಮೂರ ಅದ್ರಾಗ ಐತಿಲ್ಲ ಹೇಳ್ರಿ ನೀವು ಅಂತೇಳಿ ಒಂದು ಮ್ಯಾಪ್ ತರ್ಸ್ಕೊಂಡು ಕುತ್ಕೊಂಡು ಎಲ್ಲರೂ ಕೂಡ ನೋಡಿ ಆಮೇಲೆ ಬರೋಬ್ಬರ ಆಯ್ತು ಅಂದ್ರು. ನಾ ಹೇಳಾಕತ್ತಿದ್ದೆ, ಮೊದಲು ಕಾತ್ರಾದಾಗ ಅಂತ ಪೊಲೀಸ್ ಸ್ಟೇಷನ್ ಬಾಳ ಹೋಗ್ತಿದ್ದೆ, ಜಗಳ ಬಡದಾಟ ಬಾಳ ಇತ್ತ ಇಲ್ಲೋ. ಯಾವಾಗ ನೀರ್ ಬಂದದ ಕಬ್ಬು ಬೆಳೆದ, ಈಗ ಪೊಲೀಸ್ ಸ್ಟೇಷನ್ ಜಗಳ ಜಗಳ ನಾ ಏನು ಸನ್ನಿಗ್ಧ ಕೇಳಿಲ್ಲ ತುಂಬ ಎಲ್ಲಿನೂ ಕೂಡ. ಯಾಕಂದ್ರೆ ಇವೆಲ್ಲ ಕಬ್ಬು ಬೆಳೆಯಾಕತ್ತೀರಿ ಇವತ್ತು. ಎಷ್ಟು ಎಷ್ಟು ಟನ್ ಬೆಳೆಯತ್ತೀರಪ್ಪ ಇಲ್ಲಿ? ಯಾರಿಗ ಕರೆಕ್ಟ್ ಗೊತ್ತಿದ್ದವ್ರು ಹೇಳ್ರಿ. ನಮ್ಮ ಮತಕ್ಷೇತ್ರದಲ್ಲಿ ಸುಮಾರು ಒಂದು ಎಂಟತ್ತು ಲಕ್ಷ ಟನ್ ಇವತ್ತು ದಿವಸ ಕಬ್ಬು ಬೆಳೆಯಾಕತ್ತೀವಿ ನಾವು ಇವತ್ತು ದಿವಸ. ಇಲ್ಲಿ ಸಂಗಾಪುರದವ್ರು ಕೂತಾರ ಕೂಡ, ನಮ್ಮ ಮೂರ್ತಿ ಸದಕ್ ಮಾಡಿಬಿಟ್ರು ಅವರಲ್ಲಿ. ಬೇಡ ಅಂದ್ರು ಕೇಳಿಲ್ಲ. ಸಣ್ಣ ಊರು, ಸಣ್ಣ ಊರ ಕೂಡ. ಸಣ್ಣ ಊರ್ನಾಗ ಇವತ್ತು ದಿವಸ ಅವರು ಒಂದು ಐವತ್ತು ಕೋಟಿ ರೂಪಾಯಿ ಕಬ್ಬು ಬೆಳೆಯತ್ತಾರ, ಜಾಸ್ತಿನೇ ಇರ್ಬೇಕು. ಅಲ್ಲಿ ನಮ್ಮ ಪರ್ಸನ್ ಅವ್ರು ಕೂತಾರ ಕಾಕಣಿಗೆ. ಇವತ್ತು ಖುಷಿ ಅನಿಸ್ತದ. ನಾ ಈಗ ನಾವು ಶ್ರೀಶೈಲ ಗೌಡ್ರು ಅಲ್ಲಿ ನಿಡೋಣ್ಯಾಗ ಆ ಮದ್ವಿ ಸಲ ಹೋಗಿದ್ದೆವು. ಯಾರೋ ಒಂದು ಹೆಸರು ಕೂಡ ಅದು ಇರಪ್ ಶಾಪುರ್ ಅವ್ರದಕ್ಕೆ ಹೋದಾಗ ಸನ್ಮಾನ ಮಾಡಿ ಶಾಪುಗಳ ನಾಳೆ ಮದುವೆ ಐತಿ ಇವತ್ತು ಹೋಗಿದ್ವಿ. ಪೇರು ಹಣ್ಣು ಇಂತಂತ ದೊಡ್ಡ ಊರಪ್ಪ, ಈಗ ಕೊಟ್ಟ ದಿನ ಸಣ್ಣ ಹೋದವ್ರು, ಇದಕ್ಕೆ ದೊಡ್ಡ ಸೈಜ್ ಇದ್ದು. ನಾ ಇದಕ್ಕೆ ಮಾರ್ಕೆಟ್ ಐತೆ ಅನ್ನೋದಕ್ಕೆ ನಾನು ಅವ್ರು ಹೇಳಿದ್ರು, ನಾನು ಎಷ್ಟು ಎಕರೆದಾಗ ಎರಡು ಎಕರೆದಲ್ಲಿ ಮೂವತ್ತು ಲಕ್ಷ ರೂಪಾಯಿ ಗಳಿಸ್ಯಾನ್ರಪ್ಪ ನಾವು, ಮೂವತ್ತು ಲಕ್ಷ. ಮತ್ತು ದ್ರಾಕ್ಷಿ ಗಿಕ್ಷಿ ಬೇರೆ. ಬಹುಶಃ ಅದನ್ನ ಸಂತೃಪ್ತಿ ಕೊಡ್ತದೆ, ಆಯ್ತಪ್ಪ ನಮ್ಮ ನೀರಿಂದ ಇವತ್ತು ಆ ರೈತ ಇವತ್ತು ಬೆಳೆದಿದ್ದಾನೆ ಅಂತೇಳಿ ಅದು ನನಗೂ ಒಂದು ಆತ್ಮ ಸಂತೃಪ್ತಿ ಸಂತೃಪ್ತಿ ಇವತ್ತು ನನಗೂ ಕೂಡ.
ದ್ರಾಕ್ಷಿ ಆರು ಎಕರೆ ಐತಿ, ಹತ್ತು ಲಕ್ಷ ಉಳಿದೈತ್ರಿ. ಎಲ್ಲ ಇಪ್ಪತ್ನಾಲ್ಕು ಹತ್ತು ಗೊಬ್ಬರ ಹತ್ತು ಉಳಿದೈತ್ರಿ. ಇದೇನೈತ್ರಿ, ಒಂದು ಮೂವತ್ತು ಲಕ್ಷ ಆಕೈತಿ, ಒಂದು ಐದು ಲಕ್ಷ ಹೋಗೈತಿ ಒಟ್ಟು ಖರ್ಚು ರೀ. ಬೆಳಗಾವ್ ರೀ, ಐತ್ರಿ, ಮುಧೋಳ್ ರೀ, ಮಾಲೆ ಮಲಟ್ಟಿ. ಬೆಳಗಾವ್ ರೀ.